ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ತಮಗೆಲ್ಲರಿಗೂ ಕೂಡ ಭಾನುವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ ದಿನದ 12 ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಪ್ರತಿಯೊಂದು ವಾರದಲ್ಲಿ ನಾನು ಯಾವ ನಕ್ಷತ್ರಕ್ಕೆ ಯಾವ ಒಂದು ದೋಷ ಕಾಡುತ್ತೆ, ಅದರಿಂದ ಏನು ವಿಳಂಬತೆ ಆಗ್ತದೆ ತಿಳಿಸ್ಕೊಡ್ತಾ ಇದ್ದೇನೆ. ಖಂಡಿತ ನಿಮ್ಮ ರೆಸ್ಪಾನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ನೋಡಿ, ಪ್ರತಿಯೊಂದು ರಾಶಿ ನಕ್ಷತ್ರದವ್ರಿಗೆ ಯಾವ ಯಾವ ದೋಷಗಳಿರ್ತದೆ ಅಂತಕ್ಕದ್ದು ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ದಿನದ ಭವಿಷ್ಯ ಅತಿ ಮುಖ್ಯವಾಗಿ ನಾವು ನೋಡ್ತಕ್ಕಂಥದ್ದು ಮನಸ್ಸನ್ನು ಪ್ರೇರಣೆಯಾಗಿಟ್ಕೊಂಡು ಈ ಥರದ ಫಲಗಳು ನಡೀತದೆ ಅಂತಕ್ಕಂಥದ್ದು ನಾವು ನೋಡ್ಬೋದು. ಅಕ್ಯುರೇಟ್ ಪ್ರಿಡಿಕ್ಷನ್ ಬೇಕು ಅಂತಂದರೆ ನಾವು ಜಾತಕದಲ್ಲಿ ಯಾವ ದಶಾಭುಕ್ತಿ, ಅಂತರಭುಕ್ತಿಗಳಿದೆಯಾ, ಕೆಲಸದ ವಿಚಾರ, ಮದುವೆ ವಿಚಾರ ಪ್ರತಿಯೊಂದು ನಾವು ನೋಡಬೇಕಾಗ್ತದೆ. ಇದು ಮನಸ್ಥಿತಿಯ ಆಧಾರದ ಮೇಲೆ ನೋಡ್ತಕ್ಕಂಥದ್ದು ದಿನದ ಭವಿಷ್ಯದ ತತ್ವ. ನನಗೆ ಒಬ್ಬೊಬ್ಬರು ಮೆಸೇಜ್ ಮಾಡ್ತಿದ್ದೀರಾ, ತುಂಬ ಸಂತೋಷ. ಒಬ್ಬೊಬ್ಬರು ಮನಸ್ಥಿತಿ ಒಬ್ಬೊಬ್ಬರು ಒಂದೊಂದು ರೀತಿಯಾದಂಥ ಪ್ಯಾಟರ್ನ್ ಇರ್ತದೆ. ಹೇಳಿದ್ದೇ ಹೇಳ್ತೀರಾ, ಹಾಗೆ ಮಾಡ್ತೀರಾ, ಹೀಗೆ ಮಾಡ್ತೀರಾ. ಕೆಲವೊಬ್ಬರು ಕೆಟ್ಟ ಭಾಷೆಗಳಲ್ಲಿ ಬೈತಾರೆ, ನೋ ಪ್ರಾಬ್ಲಮ್, ಖಂಡಿತ ಸಂತೋಷ. ಯಾಕೆಂದರೆ ನೋಡಿ, ಒಂದು ವಿಚಾರ ತಿಳ್ಕೊಳ್ಳಿ, ನಾವೆಲ್ಲ ಭಾರತೀಯರು, ಭಾರತದಲ್ಲಿ ಹುಟ್ಟಿರ್ತಕ್ಕಂಥ ಹಿಂದೂಗಳು. ನಾವು ಪ್ರತಿಯೊಬ್ಬರನ್ನು ಕೂಡ ಎಲ್ಲರನ್ನೂ ಒಂದು ಸಮನಾಗಿ ನೋಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಯಾರಲ್ಲಿ ಏನು ಕೊರತೆಗಳಿದೆಯೋ ಅದನ್ನು ಸರಿಯಾದಂಥ ಮಾರ್ಗದರ್ಶನವಾಗಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡೋಣ. ನನ್ನ ಧ್ಯೇಯ ಇರ್ತಕ್ಕಂಥದ್ದಿಷ್ಟು, ಪ್ರತಿಯೊಬ್ಬರನ್ನ ಕೀಳಾಗಿ ನೋಡಬೇಡಿ, ಪ್ರತಿಯೊಬ್ಬರನ್ನ ಸೂಪರಾಗಿ ನೋಡಬೇಡಿ. ಎಲ್ಲರಲ್ಲೂ ಒಂದೊಂದು ರೀತಿಯಾದಂಥ ಕ್ವಾಲಿಟೀಸ್ ಆಫ್ ಗುಣಗಳಿದ್ದೇ ಇರ್ತದೆ. ಸತ್ಯವಾಗ್ಲೂ ನಾವು ಮನುಜರಾಗ್ತಕ್ಕಂಥ ಕೆಲಸವನ್ನು ಮಾಡೋದು ಯಾವಾಗ? ಮನುಜರಾಗ್ಬೇಕು ನಾವೆಲ್ಲ. ಮಾರ್ಗದರ್ಶನ ಸಮ ನಮ್ಮ ನುಜ್ರಿ ಜೀವನದಲ್ಲಿ ಅಬ್ಬಬ್ಬ 60, 70, 80 ವರ್ಷಗಳು ಬದುಕ್ತಾ ಇವೆ. ಅಟ್ಲೀಸ್ಟ್ ನಾವು ಸಮಾಜಕ್ಕೆ ಸಣ್ಣ ಕಾರ್ಯ, ಸಣ್ಣದಾಗಿರ್ತಕ್ಕಂಥ ಒಂದು ಕೊಡುಗೆಗಳನ್ನು ಕೊಡೋಣ. ನಮ್ಮಲ್ಲಿ ದ್ವೇಷ, ಅನುರಾಗ, ಅಸೂಯೆಗಳನ್ನು ಖಂಡಿತವಾಗಿ ಬಿಡೋಣ. ನಾನು ಮೇಲೂ ಹೀಗೆ ಮೇಲೂ ಖಂಡಿತ ಯಾರನ್ನು ನಿಂದನೆ ಮಾಡ್ತಕ್ಕಂಥದ್ದು ತಪ್ಪು. ಅಫ್ಕೋರ್ಸ್ ನಾವು ಶತ್ರುಗಳಲ್ಲ. ನಮ್ಮ ದೇಶದಲ್ಲಿ ಹಿಂದೂಗಳಾಗಿರ್ತಕ್ಕಂಥವ್ರಾಗಿರ್ಬೋದು, ಯಾರಾಗಿರ್ಬೋದು, ನಾವೊಂದು ಪ್ರೀತಿಯ ಮನೋಭಾವವನ್ನು ಹಂಚ್ತಕ್ಕಂಥ ಕೆಲಸವನ್ನು ಮಾಡೋಣ.
ಅರ್ಥಾತ್ ಹಂಗಂತ ಬಂದರೆ ಗುರುಗಳೇ ನೀವು ಹಾಗೆ ಹೇಳ್ತೀರಾ, ಹೆಂಗಂದ್ರೆ ಎಲ್ಲದಕ್ಕೂ ಪ್ರೀತಿ ಮನೋಭಾವ ಹಂಚ್ತಕ್ಕಾಗ್ತದ? ಅಫ್ಕೋರ್ಸ್ ನಾನು ಖಂಡಿತವಾಗಿ ಆ ಒಂದು ರೂಟಲ್ಲಿ ಹೇಳ್ತಿಲ್ಲ. ಎಲ್ಲಿ ಒಳ್ಳೇದಿದೆಯೋ, ಕೆಟ್ಟದ್ದು ಎದುರಿಸ್ಬೇಕಾದಂಥ ಸಂದರ್ಭದಲ್ಲಿ ನಮಗೆ ಕೆಲವೊಂದು ಫೋರ್ಸ್ಗಳು ಬೇಕೇ ಬೇಕಾಗ್ತದೆ ಅಫ್ಕೋರ್ಸ್. ಆದರೆ ನಿಜವಾಗ್ಲೂ ನಾವು ಒಂದು ಒಳ್ಳೆಯ ಕೆಲಸ, ಒಳ್ಳೆಯ ಒಂದು ಮಾರ್ಗದರ್ಶನದಲ್ಲಿದ್ದೇವೆ, ಅಥವಾ ಆ ಥರ ಒಂದು ಯಾವುದೋ ಒಂದು ಮಾರ್ಗದಲ್ಲಿ ಒಳ್ಳೆಯದನ್ನು ಕೊಡೋಕ್ಕೆ ಟ್ರೈ ಮಾಡ್ತಾ ಇದ್ದಾನೆ ಅಂದಾಗ ಖಂಡಿತವಾಗಿ ನೀವು ಒಂದು ಸಣ್ಣ ಸಪೋರ್ಟ್ ಮಾಡಿ ಇನ್ನಷ್ಟು ಕೂಡ ಉತ್ತಮವಾಗಿರ್ತಕ್ಕಂಥದ್ದನ್ನು ಕೊಡೋದಕ್ಕೆ ಅವರು ಆತ ಟ್ರೈ ಮಾಡ್ತಾನೆ. ನಿಮ್ಮ ಒಂದು ಯಾವುದೇ ಅಭಿಪ್ರಾಯಗಳನ್ನು ಡೈರೆಕ್ಟಾಗಿ ಫೋನ್ ಮಾಡಿ ಕೇಳಿ, ಡೈರೆಕ್ಟಾಗಿ ಫೋನ್ ಮಾಡಿ ತಾವು ಮಾತಾಡಿ, ಅಡ್ಡಿ ಇಲ್ಲ. ಅನ್ನೆಸೆಸರಿಯಾಗಿ ಯಾವುದೋ ಒಂದು ಮೂಲೆಯಲ್ಲಿ ನಿಂತ್ಕೊಂಡು ಏನೋ ಮಾತಾಡದೆ ಅಂತ ಮಾತು ಬರೋದು ಬೇಡ. It quite normal. Media ಸ್ಥಾನದಲ್ಲಿ ಎಲ್ಲ ಕೆಟಗರೀಸ್ ಆಫ್ ಒಂದು ಮೆಸೇಜನ್ನು ನೋಡ್ಬೋದು. ನೀವು ಆ ಥರ ಇತ್ತ ಈ ಥರ ಅಂತ ಫೋನ್ ಮಾಡಿ ಅಕ್ಸೆಪ್ಟ್ ಮಾಡ್ಕೊಳ್ಳೋಣ, ಮಾತಾಡೋಣ, ಡೆಫಿನೆಟಾಗಿ ಒಳ್ಳೇದು ಕೊಡೋಣ, ಟ್ರೈ ಮಾಡೋಣ. ಅದು ಬಿಟ್ಟು ಸುಮ್ಮನೆ ಏನೋ ಒಂಥರ ಮೆಸೇಜ್ ಮಾಡೋದು, ಅಸಹ್ಯವಾಗಿ ಮೆಸೇಜ್ ಮಾಡೋದು, it's not a good character. ಮಾತಾಡಿ, ಯಾಕೆಂದರೆ ಮಾತು ಉತ್ತಮ ಬಾಂಧವ್ಯತೆಯನ್ನು ಬೆಳೆಸ್ತದೆ. ಯಾರು ಶತ್ರುಗಳಿಲ್ಲ ಇಲ್ಲಿ, ಯಾರು ಮೋಸ ಮಾಡ್ತಕ್ಕಂಥವ್ರು ಇಲ್ಲ ಇಲ್ಲಿ. ಹಾಗಾಗಿ ತಾವು ಸರಿಯಾದಂಥ ಮಾರ್ಗದರ್ಶನಕ್ಕಾಗಿ ಯಾವುದೇ ವಿಚಾರಕ್ಕೂ ಕಾಲ್ ಮಾಡ್ಬೋದು ಖಂಡಿತ. ಸ್ನೇಹಿತರೆ, ಭಾನುವಾರ ಈ ದಿನ ಮೊದಲು ಪಂಚಾಂಗವನ್ನು ಪಠಣೆ ಮಾಡಿ ತದನಂತರ ದ್ವಾದಶ ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ನೋಡೋಣ. ಭಾನುವಾರ ಈ ದಿನ ಷಷ್ಠಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ, ಶುಕ್ಲಯೋಗ, ಗರಜಕರಣ ಇರ್ತಕ್ಕಂಥ ಸಮಯ. ಚಂದ್ರ ಉತ್ತರಾಷಾಢ ನಕ್ಷತ್ರ ಮಕರ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಸಂಜೆ 5:05 6:40ವರೆಗೂ, ಯಮಗಂಡಕ ಕಾಲ ಮಧ್ಯಾಹ್ನ 12:18 1:54 ಮಧ್ಯಾಹ್ನದವರೆಗೂ, ಹಾಗೆ ಗುಳಿಕ ಕಾಲ ಸಹಿತವಾಗಿ 3:29 5:05. ಹಾಗೆ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋದಾದರೆ ಸಂಜೆ 5:17 6:11 ಹಾಗೆ ಕಂಟಕ ಮೃತ್ಯು ದೋಷ ಇರ್ತಕ್ಕಂಥದ್ದು ಬೆಳಗ್ಗೆ 10:01 10:55. ಚಂದ್ರ makara rashi ಸೂರ್ಯನ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ. ಯಾರಿಗೆ ಯಾವ ಫಲ ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯ ಫಲ ತಗೋಣ. ಮೇಷರಾಶಿಯವರಿಗೆ ನೋಡಿ, ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಮಧ್ಯಮಾವಧಿಯ ಆಗಿರ್ತಕ್ಕಂಥದ್ದಿರುತ್ತೆ. ಸಾಂಸಾರಿಕ ಜೀವನವನ್ನು ಸರಿಯಾದಂಥ ರೀತಿಯಲ್ಲಿ ನಿರ್ವಹಣೆಯನ್ನು ಮಾಡಿಕೊಳ್ಳಿ. ಅರ್ಥಾತ್ ಕೋಪದಿಂದ ಸ್ವಲ್ಪ ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಅಹಮನ್ನು ಕಡಿಮೆ ಮಾಡ್ತಕ್ಕಂಥ ದಿನ. ಆದರೆ ವ್ಯಾಪಾರ ವಹಿವಾಟುಗಳು ವಿಚಾರಕ್ಕೆ ಬಂದಾಗ ಸಾಧಾರಣವಾಗಿರ್ತಕ್ಕಂಥದ್ದು ತೋರಿಸ್ತದೆ. ಸಾಧ್ಯವಾದಷ್ಟು ಮೇಷರಾಶಿಯವರು ಶಿವನ ಆರಾಧನೆಯನ್ನು ಮಾಡಿಕೊಳ್ಳಿ, ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ, ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆಯನ್ನು ವಹಿಸಿಕೊಳ್ಳಿ. ಕೋಪದಿಂದ ಸ್ವಲ್ಪ BP ಜಾಸ್ತಿ ಆಗ್ತಕ್ಕಂಥದ್ದು ಸಾಧ್ಯತೆ ತೋರಿಸೋದ್ರಿಂದ ಶಿವನ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಅಷ್ಟೇ ಮುಖ್ಯ.
ಹಾಗೆ ಆ vrishabha ರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು. ಖಂಡಿತ vrishabha ರಾಶಿಯವರಿಗೆ ನೋಡಿ, ನೀವು ನಾನು ಅಂತಕ್ಕಂಥ ಅಹಂ ಇಲ್ಲಿ ಸ್ವಲ್ಪ ಹೆಚ್ಚಾಗ್ತಕ್ಕಂಥದ್ದು ಜಾಸ್ತಿ ತೋರ್ತದೆ. ನನ್ನಿಂದಲೇ ಆಯಿತು ಅಂತಕ್ಕಂಥ ಮನೋಭಾವ ಇವತ್ತಿನ ಜಾಸ್ತಿ ಆಗ್ತದೆ. ಅದು ನಿಮ್ಮ ಮನೆಯ ನೆಮ್ಮದಿಯನ್ನು ಕೆಡಿಸ್ತದೆ. ಇಷ್ಟೇ ಮ್ಯಾಕ್ಸಿಮಮ್ vrishabha ರಾಶಿಯವರಿಗೆ ಈ ದಿನ. ಅದರಿಂದ ಸ್ವಲ್ಪ ಮಟ್ಟಿಗೆ ನೀವು ಮನೆಯನ್ನು ಬಿಟ್ಟು ಹೋಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಅಂದರೆ ಅರ್ಥಾತ್ ಆ ಕ್ಷಣದಲ್ಲಿ ದೂರ ಹೋಗ್ತಕ್ಕಂಥದ್ದು ಬರ್ಬೋದು. ಯಾವುದೋ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಎಷ್ಟು ಕೂಲಾಗಿ ಹ್ಯಾಂಡಲ್ ಮಾಡ್ತಿರೋ ಇವತ್ತು ಅಷ್ಟು ಉತ್ತಮ ಆಗ್ತದೆ. ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಗುರುವಿನ ಬಲ ಇದೆ. ಆದರೆ ಈ ದಿನದ ಒಂದು ಮಹತ್ವವನ್ನು ನೋಡಿದಾಗ ಚಂದ್ರ ಉತ್ತರಾಷಾಢ ನಕ್ಷತ್ರ ಸೂರ್ಯನ ನಕ್ಷತ್ರದಲ್ಲಿ ಹಾದು ಹೋಗ್ತಕ್ಕಂಥದ್ದಿರೋದ್ರಿಂದ ತಾವುಗಳು ಸಾಧ್ಯವಾದಷ್ಟು ಸಮಾಧಾನದ ವಾತಾವರಣವನ್ನು ಇಟ್ಕೊಳ್ಳಿ. ಸ್ವಲ್ಪ ಸೋಂಬೇರಿತನ ಕಾಡ್ತಕ್ಕಂಥ ಸಾಧ್ಯತೆಗಳು ಈ ದಿನ ತೋರಿಸ್ತದೆ. ಆ ಸೋಂಬೇರಿತನ ನಿಮ್ಮನ್ನು ಅವಕಾಶಗಳಿಂದ ವಂಚಿತವನ್ನಾಗಿ ಮಾಡ್ತದೆ. ತಂದೆಯೊಟ್ಟಿಗಿನ ವಾಗ್ವಾದಗಳನ್ನು ಈ ದಿನ ತಪ್ಪಿಸಿ. ಸಾಧ್ಯವಾದಷ್ಟು ಗುರು ಹಿರಿಯರನ್ನು ಒಂದು ಒಳ್ಳೆಯ ಗ್ರ್ಯಾಟಿಟ್ಯೂಡ್ ಇಟ್ಕೊಂಡು ಕಾಣ್ತಕ್ಕಂಥದ್ದು ಭಾಳ ಮುಖ್ಯ. ನೀವು ಕೂಡ ಶಿವನ ಆರಾಧನೆ ಶುಭವನ್ನು ತರ್ತದೆ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ನೋಡಿ. ಮಿಥುನ ರಾಶಿಯವರಿಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ ಆರೋಗ್ಯದ ವಿಚಾರವಾಗಿ. ಹಾಗೆ ತಮ್ಮ ಮಾತಿನ ಮೇಲೆ ಭಾಳ ಎಚ್ಚರ. ಈ ದಿನ ಸ್ವಲ್ಪ ಮಟ್ಟಿಗೆ ಮಾನಸಿಕವಾಗಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥದ್ದು ತೋರಿಸ್ತದೆ. ಕೆಲವೊಂದು ನಿಂದನೆಗಳನ್ನು ಅಥವಾ ಕೆಲವೊಂದು ಮಾತುಗಳನ್ನು ಕೇಳ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಸಾಧ್ಯವಾದರೆ ನೀವು ಈ ದಿನ ಶಿವನ ದೇವಸ್ಥಾನ ಅಥವಾ ಹಸುಗಳಿಗೆ ಚಪಾತಿಯನ್ನು ಕೊಡ್ತಕ್ಕಂಥದ್ದು, ಶಿವನ ಸ್ತೋತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ದು, ಸುಮ್ಮನೆ ಅನ್ನೆಸೆಸರಿಯಾಗಿ ಮನಸ್ಸನ್ನು ಕೆಡಿಸ್ಕೊಳ್ಬೇಡಿ. ಸಾಧ್ಯವಾದಷ್ಟು ಸಹಿತವಾಗಿ ನೀವು ಈ ದಿನ ಒಬ್ಬರೇ ಇರೋದಕ್ಕೆ ಟ್ರೈ ಮಾಡಿ, ಭಾಳಷ್ಟು ಉತ್ತಮತೆಯನ್ನು ಕೊಡುತ್ತೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಕಟಕ ರಾಶಿಯವರಿಗೆ ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ. ಹಾಗೆ ಸಂಗಾತಿಯೊಟ್ಟಿಗಿನ ಬಾಂಧವ್ಯದಲ್ಲಿ ಒಂದಷ್ಟು ಉತ್ತಮತೆಯನ್ನು ತೋರಿಸ್ತದೆ. ಶುಭ ವಾರ್ತೆಗಳನ್ನು ಕೇಳ್ತಕ್ಕಂಥ ದಿನ ಸಹಿತವಾಗಿ ಈ ದಿನ ಕಟಕ ರಾಶಿಯವರಿಗೆ ತೋರಿಸ್ತಾ ಇದೆ. ಖಂಡಿತ ಒಳ್ಳೆಯ ದಿನ, ಒಳ್ಳೆಯ ಒಂದು ಸಂಬಂಧವನ್ನು ಕ್ರಿಯೇಟ್ ಮಾಡ್ತಕ್ಕಂಥ ದಿನ ಕೂಡ ಹೌದು. ಹಾಗೆ ಸಿಂಹ ರಾಶಿಯವರಿಗೆ ತಮ್ಮ ಕೆಲಸ ಕಾರ್ಯಗಳಲ್ಲಿ ಒಂದು ಸ್ವಲ್ಪ ಅಭಿವೃದ್ಧಿಗಳಾಗ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಹಾಗೆ ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸರ್ಕಾರದ ವಿಚಾರವಾಗಿ ಚಿಂತನೆಗಳು ನಡೀತಕ್ಕಂಥ ಸಾಧ್ಯತೆಗಳು ಬರುತ್ತೆ. ತಂದೆಯ ಹಣದ ವಿಚಾರದಲ್ಲಿ ಸ್ವಲ್ಪ ಹಸ್ತಕ್ಷೇಪವನ್ನು ಮಾಡ್ತಕ್ಕಂಥ ಸಾಧ್ಯತೆಗಳು ಈ ದಿನ ತೋರಿಸ್ತಾ ಇದೆ ಸಿಂಹರಾಶಿಯವ್ರಿಗೆ. ಕೋಪವನ್ನು ಕಡಿಮೆ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದಿರುತ್ತೆ. ಬೈ ಚಾನ್ಸ್ ನಿಮಗೆ ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆ ಬಂತು ಆದಂಥ ಪಕ್ಷದಲ್ಲಿ ಬೇರ್ಪಡುವಿಕೆ ಜಾಸ್ತಿ ತೋರಿಸ್ತದೆ. ಅದರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು.
ಸೋಂಬೇರಿತನ ಕಾಡುತ್ತೆ, ಸುಳ್ಳು ಹೇಳ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಹಾಗೆ ಇದನ್ನು ಆಧ್ಯಾತ್ಮಿಕವಾಗಿರ್ತಕ್ಕಂಥ ಚಿಂತನೆಗಳು ಜಾಸ್ತಿ ಆಗ್ತದೆ. ಸ್ವಲ್ಪ ಮಟ್ಟಿಗೆ ಪ್ರಯಾಣದಲ್ಲಿ ವಿಳಂಬತೆ ಆಗ್ತಕ್ಕಂಥದ್ದು ತೋರಿಸ್ತದೆ. ಜೊತೆಗೆ ಸಹಾಯ ಹಸ್ತದ ಕೊರತೆ ಅಂತ ನೋಡಿದ್ವಿ. ಕೆಲವೊಂದು ಅವಕಾಶಗಳು ಕೈತಪ್ಪೋಗ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಬಂಡವಾಳವಿಲ್ಲದ ಕೆಲಸಗಳು ಮಾತ್ರ ಯಶಸ್ಸನ್ನು ಕೊಡುತ್ತೆ. ಖಂಡಿತ ಸಾಧಾರಣವಾಗಿರ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ತೋರಿಸ್ತದೆ. ಸಾಧ್ಯವಾದಷ್ಟು ಶಿವನ ಆರಾಧನೆ ಬಹಳ ಮುಖ್ಯ. ಹಾಗೆ ತುಲಾರಾಶಿಯವರ ವಿಚಾರಕ್ಕೆ ಬಂದಾಗ ನೋಡಿ, ತುಲಾರಾಶಿಯವರಿಗೆ ಇದ್ದಕ್ಕಿದ್ದಾಗೆ ಧನಾಗಮ ಬರಬಹುದು. ಹಾಗೆ ಸೈಟ್ ಖರೀದಿ ಮಾಡ್ತಕ್ಕಂಥ ಯೋಗಗಳು ಕಾಣಿಸ್ತದೆ. ಆದರೆ ನೀವು ವಾಹನದ ವಿಚಾರವಾಗಿ ವಾಹನ ಚಾನಲಲ್ಲಿದ್ದೀರಿ ಅಂದಾಗ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಆರೋಗ್ಯದ ವಿಚಾರದಲ್ಲೂ ಎಚ್ಚರ. ಸಾಧ್ಯವಾದರೆ ನೀವು ಶಿವನ ಅಷ್ಟೋತ್ತರ ತ್ರಯಂಬಕ ಮಂತ್ರವನ್ನು ಹೇಳ್ತಕ್ಕಂಥದ್ದು ಅತೀ ಮುಖ್ಯ. ಹಾಗೆ ವೃಶ್ಚಿಕ ರಾಶಿಯವರಿಗೆ ಇದನ್ನು ಖಂಡಿತ ಒಂದು ವ್ಯಾಪಾರ ವೃದ್ಧಿ ಇರ್ತಕ್ಕಂಥ ದಿನ. ಹಾಗೆ ತಮ್ಮ ಎದುರಾಳಿಯನ್ನು ತಾವು ಗೆಲ್ಲುವ ದಿನ ಕೂಡ ಆಗ್ತದೆ. ಯಾರೇ ಒಂದು ನಿಮ್ಮ ಹತ್ರ ಸಮಸ್ಯೆ ಬಂದರೂ ಅಥವಾ ಏನೋ ಎದುರಾಳಿ ನಿಮ್ಮನ್ನು ಭಯಪಡಿಸ್ತಾ ಇದ್ದಾನೆ ಎಂದಾಗಲೂ ಅದನ್ನು ನೀವು ಗೆಲ್ತಕ್ಕಂಥ ಶಕ್ತಿ ನಿಮ್ಮಲ್ಲಿರ್ತದೆ. ನಿಮ್ಮ ಮಾತಿನಿಂದಲೇ ಅವನನ್ನು ಉಪಶಮನ ಮಾಡ್ತಕ್ಕಂಥದ್ದು ನಿಮ್ಮ ಇವತ್ತಿನ ಒಂದು ದಿನ ಆಗ್ತಕ್ಕಂಥದ್ದು ಇರುತ್ತೆ. ಖಂಡಿತ ಒಳ್ಳೆಯ ದಿನ. ಈ ದಿನ ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗೆ ಭಾಳ ಒಳ್ಳೆಯದು. ಹಾಗೆ ಧನುರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಧನುರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಈ ದಿನ ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸ್ವಲ್ಪ ಸಾಂಸಾರಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ತದೆ, ಕೊನೆಯಲ್ಲಿ ಉಪಶಮನ ಆಗ್ತಕ್ಕಂಥದ್ದು ಇರ್ತದೆ. ಹಾಗೆ ಸಾಲದ ವಿಚಾರವಾಗಿ ಚಿಂತನೆಗಳನ್ನು ಮಾಡ್ತಕ್ಕಂಥ ಸಾಧ್ಯತೆಗಳು ಧನುರಾಶಿಯವರಿಗೆ ತೋರಿಸ್ತದೆ. ನೀವು ಸಹಿತವಾಗಿ ತ್ರಯಂಬಕ ಮಂತ್ರವನ್ನು ಹೇಳ್ತಕ್ಕಂಥದ್ದು ಅತಿ ಮುಖ್ಯ. ತಂದೆಯೊಟ್ಟಿಗಿನ ವಾಗ್ವಾದಗಳು ಈ ದಿನ ಬೇಡ. ಸಾಧ್ಯವಾದಷ್ಟು ಮೌನವನ್ನು ಆಚರಣೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಹಾಗೆ makara rashi ಯವರಿಗೆ ಹಣಕಾಸಿನ ವಿಚಾರದಲ್ಲಿ ಎಚ್ಚರವನ್ನು ವಹಿಸ್ಕೊಳ್ಳಿ. ದುಂದು ವೆಚ್ಚ ಬೇಡ ಈ ದಿನ. ವ್ಯಾಪಾರದಲ್ಲಿ ನಷ್ಟ ಹೋಗ್ತಕ್ಕಂಥ ಸನ್ನಿವೇಶಗಳು, ಅವಮಾನ ಆಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಸ್ನೇಹಿತರೇ ನಿಮಗೆ ಮೋಸ ಮಾಡ್ತಕ್ಕಂಥ ಒಂದು ಸಾಧ್ಯತೆಗಳು ತೋರಿಸ್ತದೆ. ಜೊತೆಗೆ ತಂದೆಯೊಟ್ಟಿಗಿನ ವಾಗ್ವಾದಗಳು ಈ ದಿನ ನಿಮಗೆ ಬೇಡ. ಸಾಧ್ಯವಾದಷ್ಟು ಶಾಂತತೆಯನ್ನು ಕಾಪಾಡಿಕೊಳ್ಳಿ. ಹಸುಗಳಿಗೆ ಚಪಾತಿಯನ್ನು ಕೊಡ್ತಕ್ಕಂಥದ್ದು ಅತಿ ಮುಖ್ಯ. ಹಾಗೆ kumbha rashi ಯ ವಿಚಾರಕ್ಕೆ ಬಂದಾಗ ಖಂಡಿತ kumbha rashi ಯವರಿಗೆ ಒಂದು ರೀತಿಯಾಗಿ ನೆಮ್ಮದಿಯ ಕಾಲ, ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥ ಕಾಲ, ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವನ್ನು ಬೆಳೆಸ್ಕೊಳ್ತಕ್ಕಂಥ ಕಾಲ. ಹಾಗೆ ಸ್ವಲ್ಪ ಮಟ್ಟಿಗೆ ನೀವು ಈ ದಿನ ಯಾವ ರೀತಿ ಅಂದರೆ ಒಂಟಿತನವನ್ನು ಅಪೇಕ್ಷೆಯನ್ನು ಮಾಡ್ತಕ್ಕಂಥದ್ದಿರುತ್ತೆ. ಬಿಡಪ್ಪ, ಏನು ಬೇಡ, ಆಧ್ಯಾತ್ಮಿಕವಾಗಿರೋದು ಬಿಡೋಣ, ಯಾವುದೇ ಕೆಲಸಗಾರ ಬೇಡ, ನನ್ನ ಆರಾಮಾಗಿ ನನ್ನ ಪಾಡಿಗೆ ನಾನು ಇರಬೇಕು ಅಂತಕ್ಕಂಥ ಒಲವುಗಳು kumbha rashi ಯವರಿಗೆ ತೋರಿಸ್ತದೆ. ಆದರೆ ಈ ದಿನ ಮನೆಯಲ್ಲೇ ಉಳಿತಕ್ಕಂಥ ಸನ್ನಿವೇಶ, ನಿದ್ದೆ ಜಾಸ್ತಿ ಬರ್ತಕ್ಕಂಥ ಸನ್ನಿವೇಶನೂ ತೋರಿಸ್ತದೆ. ಒಂದಷ್ಟು ಸೋಂಬೇರಿತನ ಕಾಡ್ತಕ್ಕಂಥದ್ದು ಕೂಡ ತೋರಿಸ್ತದೆ. ಸಾಧ್ಯವಾದರೆ ನೀವು ಮೃತ್ಯುಂಜಯ ಮಂತ್ರವನ್ನು ಪಠನೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಹಾಗೆ ಮೀನ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಮೀನರಾಶಿಯವರಿಗೆ ತಮ್ಮ ಪ್ರಯತ್ನದ ಮೂಲಕ ಗೆಲುವು ಸಾಧ್ಯತೆ, ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ತಾವು ಈ ದಿನ ತಮ್ಮ ಕಾರ್ಯಗಳನ್ನು ಜಯ ಮಾಡ್ತಕ್ಕಂಥ ಸಾಧ್ಯತೆಗಳು, ತಮ್ಮ ಮನಸ್ಥಿತಿಯನ್ನು ಉತ್ಕೃಷ್ಟವಾಗಿರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ತಮ್ಮ ಪ್ರಯತ್ನದ ಮೂಲಕ ಗೆಲುವು ಸಾಧ್ಯತೆ ತುಂಬ ಜಾಸ್ತಿ ಇದೆ. ಸಣ್ಣ ಪುಟ್ಟ ಪ್ರಯಾಣಗಳಿರ್ತಕ್ಕಂಥ ದಿನ ಖಂಡಿತ ಒಳ್ಳೆಯ ದಿನ ಮೀನರಾಶಿಯವ್ರಿಗೆ. ನೀವು ಸಹಿತವಾಗಿ ಶಿವನ ಆರಾಧನೆ ಮಾಡಿದಷ್ಟು ಒಳ್ಳೆಯದು. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ ನೋಡಿ, ಇವತ್ತಿನ ನಕ್ಷತ್ರ ಉತ್ತರಾಷಾಢ ನಕ್ಷತ್ರ, ಅದು ಧನುರಾಶಿ ಹಾಗೆ ಮಕರ ರಾಶಿಯಲ್ಲಿ ಬರ್ತಕ್ಕಂಥದ್ದು ನಾವು ನೋಡಿದ್ವಿ. ಇಲ್ಲಿ ಉತ್ತರಾಷಾಢ ನಕ್ಷತ್ರ ಖಂಡಿತವಾಗಿ ಭಾಳ ಸೌಮ್ಯವಾಗಿರ್ತಕ್ಕಂಥ ಸ್ವಭಾವ, ಎಜುಕೇಷನು ಕೂಡ ಇಂಟೆಲಿಜೆನ್ಸ್ ಇರ್ತಕ್ಕಂಥದ್ದಿರುತ್ತೆ. ಹಾಗೆ ಒಂದು ಸೂರ್ಯನ ಪ್ರಭಾವ ಜಾಸ್ತಿ ಇರ್ತಕ್ಕಂಥ ಒಂದು ತತ್ವ, ಶಿಸ್ತು ಭಾಳಷ್ಟು ಉತ್ತಮತೆಯನ್ನು ತೋರಿಸ್ತದೆ. ಮಾತು ಸ್ವಲ್ಪ ಕಡಿಮೆ. ಇವರು ವಿದ್ಯಾಭ್ಯಾಸದಲ್ಲೂ ಕೂಡ ಹೆಚ್ಚಿನದಾಗಿ ಇಂಟೆಲಿಜೆಂಟ್ ಪರ್ಸನ್ ಕೂಡ ಆಗ್ತದೆ. ಇದು ಶಾರ್ಟಾಗಿ ಹೇಳ್ತಾ ಇದ್ದೀನಿ, ತುಂಬ ಜಾಸ್ತಿ ಇಲ್ಲ. ನನ್ನ ನಕ್ಷತ್ರದೆಲ್ಲ ನೋಡ್ಕೊಂಬನ್ನಿ, ಅಲ್ಲಿ ಸಿಗ್ತದೆ. ಉತ್ತರಾಷಾಢ ನಕ್ಷತ್ರದವರು ನಾನು ಹೇಳ್ತಾ ಇದ್ದೀನಿ, ಸಾಧ್ಯವಾದಷ್ಟು ಗುರು ಹಿರಿಯರನ್ನು ನೀವು ನಿಂದನೆಯನ್ನು ಮಾಡಬೇಡಿ. ಎಕ್ಸ್ಪೆಷಲಿ ನಿಮಗೆ ವಿದ್ಯಾಭ್ಯಾಸವನ್ನು ಕಲಿಸ್ತಕ್ಕಂಥ ಗುರುವನ್ನು ನಿಂದನೆಯನ್ನು ಮಾಡೋದು ಬೇಡ. ನಿಂದನೆ, ಕೀಟ್ಲೆ ಇವೆಲ್ಲ ಮಾಡಬೇಡಿ. ಗುರುವಿನ ಅನುಗ್ರಹ ನಿಮಗೆ ಬಹಳ ಮುಖ್ಯವಾಗ್ತದೆ. ಉತ್ತರಾಷಾಢ ನಕ್ಷತ್ರದವರು ಏನಾರ ಗುರು ನಿಂದನೆಯನ್ನು ಮಾಡಿದ್ರೆ ಲೈಫ್ ಲಾಂಗ್ ಗುರುವಿನ ಬಲವನ್ನು ಕಳ್ಕೊಳ್ತೀರಿ. ಗುರು ದೋಷ ಇರ್ತಕ್ಕಂಥದ್ದು ನಿಮ್ಮ ಉತ್ತರಾಷಾಢ ನಕ್ಷತ್ರಕ್ಕೆ ತೋರಿಸ್ತದೆ. ಹಾಗಾಗಿ ಗುರುವಿನ ನಿಂದನೆ ಬೇಡ. ರಾಯರ ದೇವಸ್ಥಾನವನ್ನು ಭೇಟಿ ಮಾಡಿ, ಗುರು ಹಿರಿಯರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ, ಯಾವಾಗಲೂ ಅರಿಶಿಣದ ಕೊಂಬನ್ನು ತೆಗೆದು ಹಣೆಲಿಟ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ನಿಮ್ಮ ಕೈಲಾದ ಸಹಾಯ ಅನಾಥಾಶ್ರಮ, ವೃದ್ಧಾಶ್ರಮಗಳಿಗೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಇದು ಗುರುವಿನ ಅನುಗ್ರಹ ಸಿಗುತ್ತೆ, ನಿಮಗೆ ಉತ್ತಮ ಜ್ಞಾನವಂತರಾಗ್ತೀರಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.